ಎಲ್ಲೆಲ್ಲಿ ಅನ್ಯಾಯ ನಡೀತಾ ಇದೆ ಅಲ್ಲಿ ಎಲ್ಲ ನಾವು ನ್ಯಾಯಯುತವಾಗಿ ಮುಂದೆ ಹೊರಡಬೇಕು ಅಂತ ಒಂದು ಸಂದೇಶ ರವಾನ ಇವತ್ತು ಅವರು ಮಾಡಿದ್ದಾರೆ. ಅವರ ಚಾಲನೆಯನ್ನು ಇವತ್ತು ಧ್ವಜಾರೋಹಣ ಮುಖಾಂತರ ಕೊಟ್ಟಿದ್ದಾರೆ.
ಅವರು ತಮ್ಮ ಕುಟುಂಬ ರಾಜಕೀಯ ಅಂತ ಅಂತಕ್ಕಂಥ ಏನು ಬಿಟ್ಟು ಈ ಬಡವರಿಗಾಗಿ, ರೈತರಿಗಾಗಿ, ವಿದ್ಯಾರ್ಥಿಗಳಿಗಾಗಿ ಹಗಲಿರುಳು ದುಡಿತಕ್ಕಂಥ ಕೆಲಸ.
ಜನತಾದಳ ಪಕ್ಷ ಕರ್ನಾಟಕ ರಾಜ್ಯಕ್ಕಷ್ಟೇ ಅಲ್ಲ, ಇವತ್ತು ಭಾರತ ದೇಶದಲ್ಲಿ ಮೂಲೆ ಮೂಲೆಗಳಲ್ಲಿ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಉದ್ಭವ ಆದಂಥ ಪಕ್ಷ. ಎಮರ್ಜೆನ್ಸಿ ಟೈಮ್ನಲ್ಲಿ ಜೈಲಲ್ಲಿ ಕಟ್ಟಿರುವಂಥ ಒಂದು ಪಕ್ಷ. ಇವತ್ತು ಬಿ ಜೆ ಪಿ ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಜೆ ಡಿ ಯು ಆಗಿರ್ಬೋದು, ಇವೆಲ್ಲ ಒಂದೇ ಬಡ್ಡಿಯಲ್ಲಿ ಉದ್ಭವ ಆದಂಥ ಪಕ್ಷಗಳು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜನತಾದಳ ಸೆಕ್ಯುಲರ್ ಅಂತೇಳಿ ಏನು ಹೆಸರಾಗಿದೆ. ಇವತ್ತು ಇಪ್ಪತ್ತೈದು ವರ್ಷ ಏನು ಬೆಳ್ಳಿ ಹಬ್ಬ ಒಂದು ಆಚರಣೆ ಮಾಡ್ತಾಯಿದ್ದೀವಿ ನಮ್ಮ ಪಕ್ಷದ ಕಚೇರಿಯಲ್ಲಿ. ಸನ್ಮಾನ್ಯ ದೇವೇಗೌಡರು ಇವತ್ತು ನೋಡಿ ತೊಂಬತ್ತ್ಮೂರು ವಯಸ್ಸಿನಲ್ಲೂ ಕೂಡ ಅವರ ಆಸಕ್ತಿ ಪಕ್ಷ ನಿಲ್ಲಬೇಕು, ಕರ್ನಾಟಕ ರಾಜ್ಯದ ಜನತೆಗೆ ನ್ಯಾಯ ಸಿಗಬೇಕು, ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಅನ್ಯಾಯ ನಡೀತಾ ಇದೆ ಅಲ್ಲಿ ಎಲ್ಲ ನಾವು ನ್ಯಾಯಯುತವಾಗಿ ಮುಂದೆ ಹೊರಡಬೇಕು ಅಂತ ಒಂದು ಸಂದೇಶ ರವಾನ ಇವತ್ತು ಅವರು ಮಾಡಿದ್ದಾರೆ. ಅವರ ಚಾಲನೆಯನ್ನು ಇವತ್ತು ಧ್ವಜಾರೋಹಣ ಮುಖಾಂತರ ಕೊಟ್ಟಿದ್ದಾರೆ. ನಾಳೆ ಬಹಳ ಭಾಳಷ್ಟು ಜನ ಮೂಲೆ ಮೂಲೆಗಳಿಂದ ರಾಜ್ಯದಲ್ಲಿ, ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಇವತ್ತು ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಜನರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೋರ್ತಾ ಇದ್ದಾರೆ ಮತ್ತು ಅವರ ಆಶೀರ್ವಾದವನ್ನು ಕೂಡ ಈ ಪಕ್ಷಕ್ಕೆ ಮಾಡ್ತಾ ಇದ್ದಾರೆ. ಇವತ್ತು ಕೇರಳದಲ್ಲಿ ನೋಡ್ತಾ ಇದ್ದೀರಿ, ಇವತ್ತು ತಮಿಳ್ನಾಡುದವ್ರು ನೋಡ್ತಾ ಇದ್ದೀರಿ, ಇವತ್ತು ಯು ಪಿ, ಬಿಹಾರ್, ಜಮ್ಮು ಕಾಶ್ಮೀರ್ ಮೂಲೆ ಮೂಲೆಗಳಿಂದ ಎಲ್ಲ ಜನತಾದಳ ಪಕ್ಷದ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರುಗಳು ಬಂದು ಈ ಒಂದು ಕಾರ್ಯಕ್ರಮ ಸಂಭ್ರಮದ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಭಾಳ ಖುಷಿ ತರ್ತಾ ಇದೆ. ನಾನು ಕೂಡ ನಾನು ಕೂಡ ಬಾಲರಾಜ್ ಗುತ್ತೇದಾರ್ ನಾನು ಕಳೆದ ಚುನಾವಣೆ ಸ್ಪರ್ಧೆ ಮಾಡಿದ್ದೆ. ನನ್ನ ಮತಕ್ಷೇತ್ರ ಕಲಬುರಗಿ ಜಿಲ್ಲೆಯಲ್ಲಿ ಕಲಬುರಗಿ ಜಿಲ್ಲೆಯ ಜನತಾದಳ ಪಕ್ಷದ ಜಿಲ್ಲಾ ಅಧ್ಯಕ್ಷನಾಗಿ ನನಗೆ ಕುಮಾರಣ್ಣ ಅವರು ಆಶೀರ್ವಾದ ಮಾಡಿದ್ದಾರೆ. ನಾವು ಪಕ್ಷದ ಒಂದು ಸಂಘಟನೆಗೋಸ್ಕರವಾಗಿ ಕೆಲಸವನ್ನು ಮಾಡ್ತಾ ಹೋಗ್ತಾ ಇದ್ದೀವಿ. ಪಕ್ಷದ ಕೊಟ್ಟಂಥ ಕೊಡುಗೆ ಅಪಾರವಾಗಿದೆ. ಇವತ್ತು ನೀರಾವರಿ ತೊಗೊಳ್ರಿ, ಹೈಯೆಸ್ಟ್ ಎಂಪ್ಲಾಯ್ಮೆಂಟ್ ತೊಗೊಳ್ರಿ, ಒಬ್ಬ ಮುಖ್ಯಮಂತ್ರಿಗೆ ಯಾರೂ ಕೂಡ ಸಾಮಾನ್ಯವಾಗಿ ಭೇಟಿ ಮಾಡೋಂಥ ಸಂದರ್ಭ ಮುಂಚೆ ಇರಲಿಲ್ಲ. ಕುಮಾರಣ್ಣವರು ಯಾವಾಗ ಮುಖ್ಯಮಂತ್ರಿ ಆದರೂ ಅವಾಗ ಜನತಾ ದರ್ಶನ ಅಂತೇಳಿ ಕಾರ್ಯಕ್ರಮವನ್ನು ರೂಪಿಸ್ತಾರೆ. ಸಾಮಾನ್ಯ ಮನುಷ್ಯನು ಒಬ್ಬ ಮುಖ್ಯಮಂತ್ರಿಗೆ ನೇರವಾಗಿ ಅವನ ಸಮಸ್ಯೆಯನ್ನು ಹೇಳ್ಕೊಳ್ಳೋಕೆ ಅವ್ರ ಸಮಯವನ್ನು ಕೊಡ್ಬೋದು. ಇಂಥ ವಿಚಾರಧಾರೆ ಇವತ್ತು ಯಾರು ಮಾಡ್ತಾರೆ ಅಂದರೆ, ಯಾರೋ ಜನರ ಮಧ್ಯದಲ್ಲಿದ್ದಂಥವ್ರು ನಿಜವಾದ ರೈತರ ಮಕ್ಕಳೇ ಆಗಿರ್ತಾರೆ, ಬಡತನದ ಪರಿಸ್ಥಿತಿಯನ್ನು ಅನುಭವ ಯಾರೋ ಉಂಡು ಇರ್ತಾರೆ, ಅವರಿಗೆ ಇಂಥ ಒಂದು ಪರಿಸ್ಥಿತಿ ಬಗ್ಗೆ ಅರಿವಿರ್ತದೆ ಅಂತೇಳಿ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಇಚ್ಛೆಪಡ್ತಾ ಇದ್ದೀನಿ. ತಾವೆಲ್ಲರೂ ನೋಡಿದ್ದೀರಿ, ಕುಮಾರಣ್ಣವರು ಮುಖ್ಯಮಂತ್ರಿ ಆದಾಗ ರೈತರ ಸಾಲ ಮನ್ನಾ ಮಾಡಿದ್ದು. ಇವತ್ತು ಉತ್ತರ ಕರ್ನಾಟಕದಲ್ಲಿ ನೋಡಿ ಹೆಚ್ಚಿನ ಮಳೆ ಆಗಿರೋದ್ರಿಂದ ಅನೇಕ ರೈತರ ಜೀವವನ್ನು ಕಳ್ಕೊಂಡಿದ್ದಾರೆ. ಪ್ರಾಣಿಗಳು, ದನಗಳು ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾವೆ. ಇವತ್ತು ರೈತರು ಸಂಪೂರ್ಣವಾಗಿ ಕಷ್ಟದಲ್ಲಿದ್ದಾರೆ. ಇಂಥ ಒಂದು ಕಷ್ಟ ಇದ್ದರೂ ಕೂಡ ಇವತ್ತು ಕುಮಾರಣ್ಣನವರ ನೇತೃತ್ವದಲ್ಲಿ ಜನ ಮತ್ತೊಮ್ಮೆ ಕುಮಾರಣ್ಣನವರಿಗೆ ಮುಖ್ಯಮಂತ್ರಿಗಳಾಗಿ ನೋಡ್ಬೇಕಂತೇಳಿ ಏನು ಅಭಿಲಾಷೆ ವ್ಯಕ್ತಪಡಿಸ್ತಾ ಇದ್ದಾರೆ. ಖಂಡಿತವಾಗಿ ಮುಂದಿನ ದಿನಮಾನದಲ್ಲಿ ಅದು ನೆರವೇರುತ್ತೆ ಅಂತ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ.
ಸರ್, ಎಚ್ ಮೌನೇಶ್ ಗೌಡ ಅಂತೇಳಿ, ಮಾನ್ವಿ ವಿಧಾನಸಭಾ ಕ್ಷೇತ್ರ ಮಾನ್ವಿ ಸಿಟಿಯ ನಗರ ಘಟಕದ ಅಧ್ಯಕ್ಷರಾಗಿ ಇದ್ದೀನಿ ನಾನು. ಸೊ ಇವತ್ತು ಭಾಳ ಸಂತೋಷ ಮತ್ತು ಹೆಮ್ಮೆಯ ವಿಷಯ. ಏಕೆಂದರೆ ಪ್ರಾದೇಶಿಕ ಪಕ್ಷಗಳನ್ನು ನಾವು ಕರ್ನಾಟಕದಲ್ಲಿ ಆಲ್ರೆಡಿ ಕಟ್ಟಿರ್ತಕ್ಕಂಥದ್ದು ನೋಡ್ತೀವಿ. ಸೊ ಯಡಿಯೂರಪ್ಪ ಸಾಹೇಬರಾಗಿರ್ಬೋದು, ಬಿ ಎ ರಾಮುಲು ಸಾಹೇಬರಾಗಿರ್ಬೋದು, ಭಾಳಷ್ಟು ಜನ ಕಟ್ಟಿರ್ತಕ್ಕಂಥದ್ದು ಪಾರ್ಟಿನ ಒಂದು ವರ್ಷದಲ್ಲೇ ಒಂದು ಚುನಾವಣೆಗೆ ಮುಗಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗಿದೆ. ಅಂಥದ್ರಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಇಂಥ ಪ್ರಾದೇಶಿಕ ಪಕ್ಷವನ್ನು ಕಟ್ಕೊಂಡು ಕುಟುಂಬದ ಹಿನ್ನೆಲೆ ಅಂತ ಹೇಳ್ಕೊಂತಿದ್ರು ಸಹ ಭಾಳಷ್ಟು ಇರ್ತಕ್ಕಂಥ ಶಾಸಕರನ್ನ ಬೇರೆ ಬೇರೆ ಪಕ್ಷಗಳಲ್ಲಿ ನೋಡ್ತೀವಿ ನಾವು. ಮೊನ್ನೆ ಒಬ್ರು ಹೇಳ್ತಾ ಇದ್ರು, ಕಾಂಗ್ರೆಸ್ ಅಂದರೆ ಡಿ ಕೆ ಶಿವಕುಮಾರ್ ಬಿಟ್ಟರೆ ಮತ್ತು ಬಿ ಜೆ ಪಿ ಯಡಿಯೂರಪ್ಪ ಅವ್ರು ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲರೂ ನಮ್ಮ ಕಾರ್ಖಾನೆಯಲ್ಲೇ ಟ್ರೈನಿಂಗ್ ಆಗಿ ಹೋಗಿರ್ತಕ್ಕಂಥವ್ರು. ಮೊನ್ನೆ ದೇವೇಗೌಡ ಸಾಹೇಬರಾಗಿರ್ಬೋದು, ಕುಮಾರಣ್ಣರಾಗಿರ್ಬೋದು, ಈಗಿರ್ತಕ್ಕಂಥ ಯುವ ನಾಯಕ ನಾ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ತಮ್ಮ ಕುಟುಂಬ ರಾಜಕೀಯ ಅಂತ ಅಂತಕ್ಕಂಥ ಏನು ಬಿಟ್ಟು ಈ ಬಡವರಿಗಾಗಿ, ರೈತರಿಗಾಗಿ, ವಿದ್ಯಾರ್ಥಿಗಳಿಗಾಗಿ ಹಗಲಿರುಳು ದುಡಿತಕ್ಕಂಥ ಕೆಲಸ. ನನಗೆ ಯಾವತ್ತು ಬುದ್ಧಿ ಬಂದಿರತಕ್ಕಂಥ ತೊಂಬತ್ನಾಲ್ಕರಿನ ಜನತಾದಳ ಅಂತ ಇತ್ತು. ಆ ಸಂದರ್ಭದಲ್ಲಿ ಈ ದೇವೇಗೌಡರು ಮುಖ್ಯಮಂತ್ರಿ ಮತ್ತು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಈ ಪಕ್ಷಕ್ಕೆ ನಾವು ಅವರ ಋಣಿಯಾಗಿರ್ತಕ್ಕಂಥದ್ದು. ಅವತ್ತಿಂದ ಇವರ ಮೇಲೆ ತುಂಬ ಗೌರವ ಇದೆ. ಈಗಾದರೂ ಸಹ ನಾವು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಲಾಸ್ಟ್ ಟೈಮ್ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಶ್ರೀ ರಾಜ ವೆಂಕಟಪ್ಪ ನಾಯಕರು ಎಮ್ ಎಲ್ ಎಗೆ ಆಯ್ಕೆ ಆಗಿದ್ದರು. ಮತ್ತು ಮೊನ್ನೆದಾಯಿತು, ಈ ಸಲ ಎನ್ ಡಿ ಎ ಇದೆ ಮೈತ್ರಿದಲ್ಲಿ. ಸೊ ಮತ್ತೊಂದು ಸಲ ನಮ್ಮವರು ಶಾಸಕರಾಗಿ ಆಯ್ಕೆ ಆಗ್ತಾರೆ. ಮತ್ತು ಈ ಪಕ್ಷಕ್ಕೆ ನೀವು ನಿನ್ನೆ ನೋಡಿದರೆ ಆಲ್ರೆಡಿ ಬಿಹಾರದಲ್ಲಿ ನೋಡಿದ್ವಿ, ಮೈತ್ರಿಕೂಟಕ್ಕೆ ಧೂಳಿಪಟ ಆಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸಹ ಯಾವುದೇ ಇದು ಮುಲಾಜಿಲ್ದಂಗೆ ಧೂಳಿಪಟ ಆಗ್ತಕ್ಕಂಥ ಲಕ್ಷಣಗಳಿದಾವೆ. ಮತ್ತೊಮ್ಮೆ ಕುಮಾರಣ್ಣನ ನಾವೆಲ್ಲರೂ ಎರಡು ಸಾವಿರದ ಎಂಟರ ಸಾವಿರನೆಲ್ಲ ಇರತಕ್ಕಂಥದ್ದು, ಸಾಲ ಮನ್ನಾ ಆಗಿರ್ಬೋದು, ಮಕ್ಕಳಿಗೆ ಸೈಕಲ್ ಕೊಡ್ತಕ್ಕಂಥದ್ದಾಗಿರ್ಬೋದು, ಸರಾಯಿ ನಿಷೇಧ ಆಗಿರ್ಬೋದು, ಲಾಟ್ರಿ ನಿಷೇಧ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ಜನಪ್ರಿಯವಾಗಿದ್ದಾವೆ. ಇದೇ ರೀತಿಯಾಗಿ ಮೊನ್ನೆ ಆಗಿರ್ತಕ್ಕಂಥ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಸಹ ರೈತರು ಸ್ವಲ್ಪ ದುಡ್ಡಲ್ಲ, ಇವೆಲ್ಲವೂ ಪ್ರೇರಣೆ ಸಿಗ್ತವರಿಗಿದೆ. ಮೊನ್ನೆ ಯಾವುದೋ ಸಣ್ಣ ಆಸೆಗಳಿಗೆ ಬಲಿಯಾಗಿರ್ತಕ್ಕಂಥ ಕಾರಣಗಳಾಗಿದೆ. ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಯಾವುದೇ ಇಲ್ದಂಗೆ ಅಧಿಕಾರಕ್ಕೆ ಬಂದೇ ಬರ್ತವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.